ಇದೆಲ್ಲ ಇವತ್ತು ಜಾತ್ರೆಲಿ ತಂದಿದ್ದಾ?
ಹಾ.
ಇದು ಕುಕ್ಕರ್ ಅದು ಆ ಕಡೆ.
ಇದು ನೀರ್ ಹಾಕಿ ಖಾರ ಹಾಕ್ಬೇಕು.
ಹಾಂ, ಖಾರ.
ಪಲ್ಯ ಮಾಡ್ಬೇಕು, ಪಲ್ಯ.
ಪಲ್ಯ ಮಾಡ್ತೀರಾ?
ಹಾ.
ಹಾಂ, ಮಾಡಿ.
ಅದೊಂದು ಸ್ಪೂನ್ ಎಲ್ಲ.
ಇದು ಏನು, ಇದು ಟೀ ಲೋಟನಾ ಇದು?
ಹಾ, ಟೀ ಲೋಟ, ನೀರ್ ಇಕ್ಕಿದ್ದೀನಿ.
ಹೌದಾ?
ನೀರ್ ಖಾಲಿ ಆದ್ರೆ ನೀರ್ ಬೇಕಲ್ಲ ಮತ್ತೆ.
ಇದು
ಇನ್ನೊಂದು ಸ್ಪೂನ್ ಇತ್ತಲ್ಲ, ಎಲ್ಲೋಯ್ತದು?
ಇದು ಮಿಕ್ಸಿನಾ ಇದು?
ಇನ್ನೊಂದು ಸ್ಪೂನ್ ಇತ್ತು. ಅಯ್ಯೋ, ಇಲ್ಲಿ ಬಿಟ್ಟಿದ್ದೀನಲ್ಲ ಸ್ಪೂನ್.
ಇದು ಮಿಕ್ಸಿನಾ?
ಇದು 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 ಮಿಕ್ಸಿ.
ಹೌದಾ?
ಹಾ.
ಇದೆಂಥದ್ದು ಇದು?
ಇದ
ಇದು ಬಾಂಡ್ಲಿನಾ?
ಬಾಂಡ್ಲಿ ಅದೇ.
ಹ್ಞೂ ಹ್ಞೂ ಇದು ಮಿಕ್ಸಿ.
ಹಾ, ಇದು ಮಿಕ್ಸಿ ಈಗ.
ಇವಾಗ ನಿಮ್ಮ ಸಮ್ಮರ್ ಹಾಲಿಡೇನಾ?
ಹಾ, ಸಮ್ಮರ್ ಹಾಲಿಡೆ.
ಹಾಂ.
ಇದಕ್ಕೆ ಖಾರ ಹಾಕ್ಬಿಟ್ಟು ನೀರ್ ಹಾಕ್ಬೇಕು ಒಂದ್ ಸ್ವಲ್ಪ.
ಹಾಂ ಹಾಂ ಹಾಂ
ಆಮೇಲೆ ಮಿಕ್ಸಿ ಮಾಡಿದ್ರೆ ಪಲ್ಯ ಆಗುತ್ತಿಲ್ಲ.
ಪಲ್ಯ ಆಗುತ್ತಾ?
ಇಲ್ಲಾಂದ್ರೆ ಚಟ್ನಿ ಆಗುತ್ತೆ.
ಚಟ್ನಿನೂ ಆಗುತ್ತಾ?
ಚಟ್ನಿನೂ ಆಗುತ್ತೆ ಖಾರಕ್ಕೆ.
ಹ್ಞೂ. ಓಹೋ, ಗ್ಯಾಸು, ಕುಕ್ಕರು.
ಎರಡು ಗ್ಯಾಸ್ ಇದೆ.
ಎರಡು ಸ್ಟವ್ ಒಲೆ ಇದೆಯಾ?
ಇದು ಆನ್ ಮಾಡೋದು ಇಲ್ಲಿ ಇದೆಯಲ್ಲ ಡಾಟ್ಸ್ ಇದು.
ಹಾಂ ಹಾಂ ಹಾಂ, ಮಿಕ್ಸಿದು. ಹಾಂ ಹಾಂ, ಡಾಟ್ಸ್ ಆಯಿತಾ? ರುಬ್ಬಿ ರುಬ್ಬಿ ಆಯಿತಾ?
ಹಾ? ರುಬ್ಬಾಗ್ತಾ ಇದೆ. ಈಗ ಇದಾಗ್ಬೇಕು ಈಗ ಖಾರ.
ಖಾರ ಹಾಕ್ತಾಯಿದ್ದೀರಾ?
ಹಾ.
ಹ್ಞೂ ಹ್ಞೂ ಅದನ್ನ ಇದಕ್ಕೆ ಹಾಕ್ಬಿಡಿ, ಹಾಕ್ಬಿಟ್ಟು ಬೇಳೆ.
ಇದನ್ನ ತೆಗಿಬೇಕು, ಇದನ್ನ ಇಲ್ಲಿಂದ ತೆಗಿಬೇಕು.
ಹೌದು, ತೆಗಿಯೋಕ್ಕೂ ಬರುತ್ತಾ ಅದು?
ಹ್ಞೂ, ಬರುತ್ತೆ.
ಹಾಂ,
ಆಗ್ಲೇ ಬೆಳಗ್ಗೆ ಫ್ರೈ ಮಾಡಿದ್ರಲ್ಲ, ಅದು ಗಟ್ಟಿ ಇತ್ತು.
ಈಗ ಸಾಂಬಾರಿಗೆ ಹಾಕ್ತಾಯಿದ್ದೀರಾ?
ಹಾ, ಸಾಂಬಾರ್ಗೆಲ್ಲ ಚಟ್ನಿ ಹಾಕ್ತಾ ಇದ್ದೀನಿ.
ಚಟ್ನಿನ ಅದು? ಚಟ್ನಿ ಒಲೆ ಮೇಲೆ ಇಡ್ತೀರಾ ನೀವು?
ಹಾ.
ಹ್ಞೂ
ಚಟ್ನಿ ಬೇಯಿಸ್ಬಿಟ್ಟು ಆಮೇಲೆ ಅನ್ನಕ್ಕೆ ಹಾಕೊಂಡು ಚಟ್ನಿನ ತಿಂತೀನಿ.
ಹ್ಞೂ ಎದ್ರಲ್ಲಿ ತಿಂತೀರಾ ಚಟ್ನಿನ?
ಈ ಪ್ಲೇಟ್ ಇದೆಯಲ್ಲ ಇಷ್ಟೊಂದು, ಒಂದು, ಈ ಎರಡು,
ಹ್ಞೂ ಹ್ಞೂ
ಅಯ್ಯೋ, 1, 2, 3, 4.
ತಿಂಡಿ ತಿನ್ನೋ ಪ್ಲೇಟ್ಸಾ ಅದು? 1 2 3 4 ಇದೆಯಾ?
ನಾಲ್ಕಿದೆ. ಹಾ, 4 ಪ್ಲೇಟ್ಸ್. ಇದು 4 ಇತ್ತು, ಇದು 4 ಇರ್ಲಿಲ್ಲ, ಇದು 3 ಇದೆ ಅಷ್ಟೇ.
4 ಪ್ಲೇಟ್ಸ್. ಹಾಂ, ಯಾವುದು 3 ಕಪ್ಸಾ?
3 ಕಪ್ಸ್ ಅಷ್ಟೇ. 4 ಇತ್ತು, 4 ಎಲ್ಲ ಕಳ್ದಾಗ.
4 ಇತ್ತು ಅದುವೇ?
ಹ್ಞೂ, ಅದೆಲ್ಲ ಹೋಯ್ತು.
ಎಲ್ಲ ಹೌದಾ? ಎಲ್ಲಿ ತಂದಿರೋದಿದು?
ಇದ
ಹ್ಞೂ, ಜಾತ್ರೆ, ಶ್ರವಣಬೆಳಗೊಳ ಜಾತ್ರೆ ಅಲ್ಲ, ಸಾಸಲು ಜಾತ್ರೆ.
ಶ್ರವಣಬೆಳಗೊಳ ಜಾತ್ರೆ. ಸಾಸ್ಲುನಾ?
ಹಾಂ, ಹಾಂ, ಸಾಸಲು ಜಾತ್ರೆಗೆ ಹೋಗಿದ್ರಾ?
ಸಾಸಲು ಜಾತ್ರೆ. ಹಾ.
ವಾ, ಸೂಪರ್ ಸೂಪರ್. ಚಮಚನ ಅದು?
ಚಮಚ ಇದು.
ಆ ಕಡೆ ವಿಶಿಲ್ ಆಯ್ತಾ ನೋಡಿ, ಕುಕ್ಕರ್ ಅನ್ನ ಆಯ್ತಾ?
ಅನ್ನನಾ?
ಹಾಂ,
ಬಿಸಿಲಿನ ಆಗಿಲ್ಲ, ಜಾಸ್ತಿ ಆಗ್ಬೇಕು ಬಿಸಿಲಾಗ.
ಹೌದಾ? ಹಾಂ ಹಾಂ ಹಾಂ.
ಈಗ ಈರುಳ್ಳಿ ಹಾಕ್ಬೇಕು ಅದಕ್ಕೆ.
ಈರುಳ್ಳಿ ಹೆಚ್ಚ್ತೀರಾ? ಅದು ಚಾಕ ಅದು?
ಇದು ಚಾಕು.
ಹೌದಾ? ಹಂಗೆ ಹೆಚ್ಚೋದು ಈರುಳ್ಳಿ? ಈರುಳ್ಳಿ ಟೊಮೊಟೊ.
ಈರುಳ್ಳಿ ಟೊಮೊಟೊ ಹಚ್ಬೇಕು.
ಹ್ಞೂ ಹ್ಞೂ ಹ್ಞೂ.
ದೋಸೆ ಮಾಡ್ಬೇಕಂದ್ರೆ ಇದನ್ನು ಮಾಡ್ಬೇಕು, ಚಪಾತಿ ಮಾಡ್ಬೇಕಂದ್ರೆ ಇದನ್ನು ಮಾಡ್ಬೇಕು.
ಹೌದಾ?
ಇದು ತಗೊಂಡು ಈಗ ಆನಿಯನ್ ಹಾಕ್ಬಿಟ್ಟು ಸ್ವಲ್ಪ ಖಾರ ಹಾಕಿ ಆಮೇಲೆ ಇದೆಲ್ಲ ಹಿಂಗೆ ಹಿಂಗೆ ಮಾಡಬೇಕು.
ಹ್ಞೂ. ಆನಿಯನ್.
ಟೇಸ್ಟಿ ತುಂಬಾ ಘಮ ಅನ್ನುತ್ತೆ.
ಘಮ ಅಂತತೆ ಟೇಸ್ಟಿ. ಟೇಸ್ಟಿ ನೋಡಿದ್ರಾ?
ನೋಡ್ತೀನಿ.
ಓ.
ಟೇಸ್ಟ್ ಚೆನ್ನಾಗಿದೆ ಈಗ.
ಟೇಸ್ಟ್ ಚೆನ್ನಾಗಿ.
ಈಗ ಎಲ್ಲರಿಗೂ ಒಂದೊಂದು ಪ್ಲೇಟ್ಸ್ ಹಾಕ್ತೀನಿ.
ಹೌದಾ?
ಹಾ.
ನೀರು ಹಾಕ್ತಾನೆ ಇದ್ದೀರಾ ಅದಕ್ಕೆ?
ಹಾ, ಕಪ್ಪೆಲ್ಲ ಖಾಲಿ ಆಗ್ಬೇಕು, ಸುಮ್ಮನೆ ಅವ್ರಿಗೆ ಖಾಲಿ ಆಗುತ್ತೆ.
ಹೌದಾ?
ಹಾ.
ಓ, ಅದೇನದು ಗಂಜಿನಾ?
ಗಂಜಿ ಅಲ್ಲ, ಗಂಜಿ.
ಹ್ಞೂ. ಗಂಜಿನಾ? ಹಾಂ.
ಇದು ಹಾಟ್ ಬಾಕ್ಸ್ ತುಂಬ್ಕೊಂಡು ಹೋಗಕ್ಕೆ ಊಟ ಎಲ್ಲ.
ಹಾಟ್ ಬಾಕ್ಸು. ಹಾಂ ಹಾಂ, ಅನ್ನ ಮಾಡಿ ಇಟ್ಟದ ಅದು ಹಾಟ್ ಬಾಕ್ಸು.
ಅನ್ನ ಮಾಡಿಕ್ಬಿಟ್ಟು ಎಲ್ಲ ಪ್ಯಾಕ್ ಮಾಡ್ಕೊಂಡು ಮೈಸೂರ್ಗೆ ಹೋಗಕ್ಕೆ ಎಲ್ಗಾದ್ರೂ ಹೋಗ್ತಿರಲ್ಲ, ಅದು ಪ್ಯಾಕ್ ಮಾಡ್ಕೊಂಡು ಹೋಗ್ಬೇಕು.
ಹಾಂ. ಮೈಸೂರಿಗೆ ಹೋಗಕ್ಕಾ? ಬೆಂಗಳೂರಿಗೆ?
ಬೆಂಗಳೂರಿಗೂ ಹೋಗೋವಾಗ ಪ್ಯಾಕ್ ಮಾಡ್ಕೋಬೇಕು.
ಹೌದಾ?
ಪಲ್ಯ ಪ್ಯಾಕ್ ಮಾಡ್ಕೋಬೇಕಂದ್ರೆ ಇದ್ರಲ್ಲೇ ಪ್ಯಾಕ್ ಮಾಡ್ಕೊಳ್ಳಿ.
ಹ್ಞೂ ಹ್ಞೂ.
ಈಗ ಎರಡು ರೂಮ್ ಪ್ಯಾಕ್ ಮಾಡ್ಕೊಳ್ಳಿ.
ಇದರಲ್ಲಿ ಪ್ಯಾಕ್ ಮಾಡಬೇಕು, ಇದರಲ್ಲಿ ಮಾಡಬೇಕು. ಇದು ಮಿಕ್ಸಿ, ಇದು ತಟ್ಟೆ, ಇದು.
ಇದೇನ್ ಗೊತ್ತಾ?
ಹ್ಞೂ, ಜ್ಯೂಸ್ ಕುಡಿಯೋದು.
ಹಾ.
ಅದು ಜ್ಯೂಸ್ ಮಾಡೋದಮ್ಮ, ಅದು ಜ್ಯೂಸ್ ಮಾಡೋದದು. ಹ್ಞೂ.
ಇದ್ರಲ್ಲಿ ಜ್ಯೂಸ್ ಮಾಡ್ಬಿಟ್ಟು ಜ್ಯೂಸ್ ಇದಕ್ಕೆ ಹಾಕೊಂಡು ಕುಡಿಯೋದು.
ಹ್ಞೂ, ಇದು ಕುಡಿಯೋದು ಹೆಂಗೆ ಕುಡಿಯೋದು?
ಜ್ಯೂಸ್ ಇದಕ್ಕೆ ಹಾಕೊಂಡು ಹಿಂಗ್ ಕುಡಿಯೋದು.
ಹಾಂ, ಹಂಗೆ ಕುಡಿಯೋದು. ಸರಿ, ಬೇಗ ಬೇಗ ಅಡುಗೆ ಮಾಡಿ, ತಾತ ಬರುತ್ತೆ ಮತ್ತೆ.
ತಾತ ಬಂದೆ ಅಂತ ಕಿಚ್ಚದ್, ಬೇಗ ಅಡ್ಗೆ ಮಾಡು, ಬೇಗ ಅಡ್ಗೆ ಮಾಡು ಅಂತ.
ಹಾಂ, ಅದಕ್ಕೆ.
ಅದಕ್ಕೆ ಬೇಗ ಬೇಗ ಅಡ್ಗೆ ಮಾಡ್ತಾ ಇದೀನಿ.
ಹಾಂ, ಅಡುಗೆ ಹಾಂ.
ಸ್ವಲ್ಪ ನೀರಂತೆ, ಸ್ವಲ್ಪ ಯಾಕೋ ನೀರಂತೆ ಅವ್ರಿಗೆ.
ಹೌದಾ?
ತಣ್ಣೀರಂತೆ, ತಣ್ಣೀರ್ ಬೇಕಂತೆ ಅವ್ರಿಗೆ.
ಹ್ಞೂ ಹ್ಞೂ ಹ್ಞೂ.
ತಣ್ಣೀರ್ ಇಲ್ಲ ಅಂದ್ರೆ ಬೇರೆ ಬಿಸಿನೀರು ಕುಡಿಯಲ್ಲ, ಏನು ಕುಡಿಯಲ್ಲ.
ಹೌದಾ?
ಈಗ ಎಲ್ಲಾದ್ರೂ ಮಕ್ಳು ಊಟ ಐತಿ, ಬೆಡ್ಡಿಗೆ ಹೋಗ್ತಾರೆ ಮಲ್ಕೊಳಕ್. ರಾತ್ರಿ ಆಯ್ತು, ಕತ್ಲೆ.
ಕತ್ಲೆ ಆಯ್ತಾ? ಈಗೆಲ್ಲ ಮಲ್ಕೋತಾರ ಮಕ್ಕಳು?
ಮಕ್ಳು ಮಲ್ಕೋತಾರ, ನಾವು ಊಟ ಮಾಡ್ಬೇಕೀಗ.
ಹೌದಾ?
ಹಾ, ತಾತಂಗ್ ಜ್ಯೂಸ್ ಬೇಕಂತೆ, ಜ್ಯೂಸ್ ಮಾಡ್ಕೊಂಡು ಕುಡಿಸ್ತೀವಿ.
ಹ್ಞೂ.
ಜ್ಯೂಸು ಮತ್ತೆ ಅನ್ನ.
ಹ್ಞೂ ಹ್ಞೂ.
ಬಿಸಿಲಾಯ್ತು ಅನ್ನ ಕುಕ್ಕರ್.
ಹೌದಾ? ತಾತಂಗೆ ಹಾಕಿ ಕೊಟ್ಟು ಬಿಡಿ.
ತಾತ ಇನ್ನ ಬಂದಿಲ್ವಲ್ಲ, ಅದಕ್ಕೆ ಹಾಕ್ತೀನಿ.
ಹ್ಞೂ.
ಪಲ್ಯ ಬೇಕಂದ್ರೆ ಪಲ್ಯ ಸೈಡಿಗೆ ಹಾಕೊಳ್ಳಿ.
ಹ್ಞೂ.
ಅಯ್ಯೋ, ಪಲ್ಯ ಜಾಸ್ತಿ ಆಯ್ತು ಬಿಡು. ಪಲ್ಯ ಜಾಸ್ತಿ ಆದ್ರೆ ಅನ್ನ ಹಾಕ್ತೀನಿ.
ಹ್ಞೂ, ಆಯಿತು ತಗೊಳ್ಳಿ, ಮಾಡಿ ಎಲ್ಲ. ಹ್ಞೂ.
ತಾತ ಬರೋಷ್ಟ್ರಾಗ ಮಾಡಿಕ್ ಬರ್ತೀನಿ.
ಹ್ಞೂ, ತಾತ ಬರೋಷ್ಟೊತ್ತಿಗೆ ಮಾಡಿ ಇಕ್ಬಿಡಿ. ತಾತ ಬಂದ ತಕ್ಷಣ ತಾತಂಗೆ ಊಟ ಕೊಡಿರಂತ.
ಹಾ, ಇದು ಕುಕ್ಕರ್ ಇಡಕ್ ಜಾಗ ಇಲ್ಲ, ಹಿಂಗ್ ಹಿಂಗ್ ಅಲ್ಲಾಡ್ಕೊಂಡ್ ಬೀಳುತ್ತೆ.
ಹೌದಾ? ಇದ್ದಂಗೆ ಸರಿ ಮಾಡ್ಕೊಂಡು ಮಾಡ್ಬೇಕ್ರಿ ಸಂಸಾರನ, ಇದ್ದಂಗೆ ಸರಿ.
ಇದು ಚಿಕ್ಕದಲ್ವಾ, ಯಾಕಂದ್ರೆ ಅದ್ ಸೇರಲ್ಲ.
ಹ್ಞೂ.